ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಮನೆ ಮುಂದೆ ನೀರು ಹಾಕಿ ಗುಡಿಸಿ ರಂಗೋಲಿ ಹಾಕೋಕ್ಕೆ ಹೊರಗಡೆ ಬಂದಾಗ ಸ್ಟೆಲ್ಲ ಬರ್ತಾಳೆ. ಹಾಯ್ ಸ್ಟೆಲ್ಲ, ಇಷ್ಟು ಬೇಗ ಮನೆಗೆ ಬಂದಿದ್ದೀರಾ ಅಂತಾಳೆ ರಚನಾ. ನಿಮಗೇನೋ ಪನಿಷ್ಮೆಂಟ್ ಕೊಡ್ತಿದ್ದಾರಂತೆ, ಅದನ್ನು ನೋಡೋಕೆ ಬಂದೆ ಅಂತಾಳೆ ಸ್ಟೆಲ್ಲ. ಪನಿಷ್ಮೆಂಟಾ? ನನ್ಗೆ ಯಾರು ಕೊಡ್ತಾರೆ ನನಗಿಲ್ಲಿ ಪನಿಷ್ಮೆಂಟು ಅಂತಾಳೆ ರಚನಾ. ಆಗ ಸ್ಟೆಲ್ಲ, ನಿಮ್ಮದು ಒಲಿದ ಸೊಸೆ ಸಿನಿಮಾ ನೆನಪಾಯಿತು, ಆ ಸಿನಿಮಾದಲ್ಲಿ ಮನೆಯವರೆಲ್ಲ ಸೇರಿ ನಿಮ್ಮ ಕೈಗೆ ಬರೆ ಹಾಕ್ತಾರಲ್ವ, ಆದರೂ ಮನೆ ಮರ್ಯಾದೆ ಹೋಗುತ್ತೆ ಅಂತ ನೀವು ಯಾರ ಹತ್ರನೂ ಹೇಳಲ್ಲ, ಎಕ್ಸಾಕ್ಟ್ಲಿ ಅದೇ ಥರ ನೀವು ರಿಯಲ್ ಲೈಫಲ್ಲೂ ಇದ್ದೀರಾ ಅಲ್ವಾ ಮೇಡಮ್ ಅಂತಾಳೆ ಸ್ಟೆಲ್ಲ. ನನಗೆ ಪನಿಷ್ಮೆಂಟ್ ಕೊಟ್ಟಿದ್ದು ಅಂತ ನಿಮ್ಗೆ ಯಾರು ಹೇಳಿದ್ದು ಅಂತಾಳೆ ರಚನಾ. ಅದು ಅಂತ ಸ್ಟೆಲ್ಲ ಹೇಳುವಾಗ ಬಾಲ ಬಂದು ಶುಭ ಮುಂಜಾನೆ ಸ್ಟೆಲ್ಲ ಅಂತಾನೆ. ಶುಭ ಮುಂಜಾನೆ ಅಂತಾಳೆ ಸ್ಟೆಲ್ಲ. ಇದೆಲ್ಲ ನಿಮ್ಮ ಕೆಲಸನಾ? ನನ್ನ ಮಾನ ಮಾ ಕಳೆಯೋಕೆ ಹೊರಗಡೆಯಿಂದ ಶತ್ರುಗಳು ಬೇಡ, ನೀವು ಜೀವ ಇಬ್ಬರೇ ಸಾಕು, ಒಂದು ನಿಮಿಷ ಬಂದೆ ಅಂತ ರಚನಾ ಒಳಗಡೆ ಬರುವಾಗ ಭಾಮಿನಿ ಬಂದು, ರಚನಾ ಬಾಗಿಲ ಹತ್ರ ಕಸಗುಡಿಸಿ ರಂಗೋಲಿ ಹಾಕಿದ್ದಾಯ್ತಾ ಅಂತಾರೆ. ಇಲ್ಲ ಅತ್ತೆ, ಮಾಡಬೇಕು, ಹೊಸ್ಲಿಗೆ ಹಚ್ಚೋಕೆ ಅರಿಶಿನ ಕುಂಕುಮ ಮರ್ತ್ಬಿಟ್ಟಿದೆ, ತರೋಕೆ ಹೋಗ್ತಿದ್ದೆ ಅಂತಾಳೆ ರಚನಾ. ಆಗ ಕನಕಾಂಬರಿ ಭಾಮಿನಿನ ಕರೆದು, ರಚನಾಗೆ ಸಂಜೀವ ಸಹಾಯ ಮಾಡ್ತಾನೆ ಅನ್ನೋ ಡೌಟ್ ಇದೆ, ಶಿಕ್ಷೆ ಮುಗಿಯುವವರೆಗೂ ನೀನು ಅವಳ ಜೊತೆನೇ ಇದ್ದು ಅವಳನ್ನು ಅಂತ ಹೇಳುವಾಗ ಕಬ್ಬಿನ ಜಿಲ್ಲೆ ತರಹ ಹಿಂಡು ಬಿಡ್ತೀನಿ ಅಕ್ಕ ಅಂತಾಳೆ ಭಾಮಿನಿ. ರಚನಾ ಅರಿಶಿನ ಕುಂಕುಮ ತರುವಷ್ಟರಲ್ಲಿ ಬಾಲಷ್ಟೆಲ್ಲ ಸೇರಿ ರಂಗೋಲಿ ಹಾಕಿರ್ತಾರೆ. ಏಯ್, ನೀವು ಯಾಕೆ ರಂಗೋಲಿ ಹಾಕಿದ್ರಿ, ಇದು ನನ್ನ ಕೆಲಸ ಅಲ್ವಾ ಅಂತಾಳೆ ರಚನಾ. ನೀವೇನು ತಪ್ಪು ಮಾಡಿದ್ದೀರಾ ಅಂತ ನಿಮಗೆ ಶಿಕ್ಷೆ ನಿಮಗೆ ಶಿಕ್ಷೆ ಕೊಟ್ಟಿರೋದಕ್ಕೆ ನನ್ನ ವಿರೋಧ ಇದೆ, ಅದಕ್ಕೆ ನಾವು ಹೆಲ್ಪ್ ಮಾಡ್ತಿದ್ದೀವಿ ಅಂತಾನೆ ಬಾಲ. ಸರಿನೋ ತಪ್ಪು, ಶಿಕ್ಷೆ ಅಂತ ಒಪ್ಕೊಂಡ್ಮೇಲೆ ನಾನು ಅದನ್ನು ಮಾಡಲೇಬೇಕು ಅಂತಾಳೆ ರಚನಾ. ಆಗ ಭಾಮಿನಿ ಬರ್ತಿರೋದನ್ನು ನೋಡಿ ಬಾಲ ಸೆಲ್ಫಿ ತಗೊಳ್ಳೋ ಥರ ನಾಟಕ ಮಾಡ್ತಾನೆ. ಈ ರಂಗೋಲಿಯನ್ನು ಬಿಡಿಸಿದ್ದು ನೀನೇನಾ ಅಂತಾರೆ ಭಾಮಿನಿ. ಇನ್ನೇನು ಪಕ್ಕದ ಮನೆಯವ್ರು ಹಾಕ್ತಾರಾ ಅಂತಾನೆ ಬಾಲ. ಈಗ ತಾನೇ ರಂಗೋಲಿ ಪುಡಿ ಕಲರ್ ಎತ್ಕೊಂಡು ಬಂದಿದ್ದು ನೋಡಿದೆ, ಇಷ್ಟು ಬೇಗ ಗುಡಿಸಿ ರಂಗೋಲಿ ಹಾಕ್ಬಿಟ್ಯಾ ಅಂತಾರೆ ಭಾಮಿನಿ. ಇದೆಲ್ಲ ನನಗೆ ಕೈಗೆ ಅಂಟಿದ ವಿಷಯ ಅತ್ತೆ, ಚಿಟಿಕೆ ಹೊಡೆಯುವಷ್ಟರಲ್ಲೇ ಮುಗಿಸ್ಬಿಡ್ತೀನಿ ಅಂತಾಳೆ ರಚನಾ. ನಾನಿದನ್ನು ನಂಬಲ್ಲ, ಇಲ್ಲೇನೋ ಗೋಲ್ಮಾಲ್ ನಡೀತಿದೆ ಅಂತಾರೆ ಭಾಮಿನಿ. ನೂರು ಕೋಟಿ ರೂಪಾಯಿ ಗೋಲ್ಮಾಲ್ ನಡೀತಿದೆ, ಸುಮ್ಮನೆ ನಿಂತ್ಕೊಳ್ಳಿ ಅಂತಾಳೆ ಸ್ಟೆಲ್ಲ. ರಂಗೋಲಿ ಹಾಕಿದ್ದಾಯ್ತಾ, ನೆಕ್ಸ್ಟ್ ಏನು ಅಂತಾಳೆ ರಚನಾ. ಮನೆ ಮಂದಿಗೆಲ್ಲ ಬೆಳಿಗ್ಗೆ ತಿಂಡಿ ಮಧ್ಯಾಹ್ನದ ಊಟ ರೆಡಿ ಮಾಡ್ತಾಳೆ ಅಂತಾರೆ ಭಾಮಿನಿ. ಏನು ತಿಂಡಿ ಮಾಡೋದು ಅಂತ ಗೊತ್ತಾಗ್ತಿಲ್ವೇ ಅಂತ ರಚನಾ ಗೊಣಗ್ತಾಳೆ. ಆಗ ಈರುಳ್ಳಿ ತಗೊಂಡು ಕಟ್ ಮಾಡ್ತಾಳೆ. ಭಾಮಿನಿ ನೋಡ್ತಾ ಇರ್ತಾರೆ. ನೀನು ತಿಂಡಿಗೆ ತರಕಾರಿ ಕಟ್ ಮಾಡ್ತಿದ್ಯಾ ಇಲ್ಲ ಸಲಾಡ್ಗೆ ಕಟ್ ಮಾಡ್ತಿದ್ಯಾ ಅಂತಾರೆ ಭಾಮಿನಿ. ಮೊದಲಿಗೆ ಸಲಾಡ್ ತಿಂದವರು ನಾಯಿ ಪಾಡು ಅಂತ ಗೊಣಗ್ತಾನೆ ಬಾಲ. ಅವರೇನೋ ಮಾಡ್ತಿದ್ದಾರಲ್ವಾ, ಸೂಪರಾಗಿ ಕಟ್ ಮಾಡ್ತಿದ್ದೀರ ರಚನಾ, ನೀವು ಮಾಡಿ ಅಂತಾನೆ ಬಾಲ. ಆಗ ರಕ್ಷಿತ್ ಬಾಲಂಗೆ ಪ್ಲಾಸ್ಟಿಕ್ ಹಲ್ಲಿನ ಕೊಡ್ತಾನೆ. ಅದನ್ನು ಭಾಮಿನಿ ತಲೆ ಮೇಲೆ ಗೊತ್ತಿಲ್ಲದಂಗೆ ಹಾಕ್ತಾನೆ ಬಾಲ. ಅಯ್ಯೋ ಹಲ್ಲಿ ಬಿತ್ತಾ ಅಂತಾರೆ ಭಾಮಿನಿ. ಮುಖದ ಮೇಲೆ ಹಲ್ಲಿ ಬಿದ್ದರೆ ಕರೆಂಟ್ ಹೊಡೆದು ಸತ್ತು ಹೋಗ್ತಾರಂತೆ ಅಂತಾಳೆ ಸ್ಟೆಲ್ಲ. ಅಯ್ಯೋ ನಿನ್ನ ಬಾಯಿಗೆ ಎಷ್ಟು ಖಾರದ ಪುಡಿ ಹಾಕ, ಅದೇನೋ ಅಂತ ಮಾತಾಡ್ತೀಯೇ ಅಂತಾರೆ ಭಾಮಿನಿ. ಅತ್ತೆ ಯಾಕೆ ನಿಮಗೆ ಶಕುನನೇ ಸರಿ ಇಲ್ಲ ಅನ್ಸುತ್ತೆ, ಬೇಗ ಹೋಗಿ ಮುಖ ತೊಳ್ಕೊಂಡು ದೇವರಿಗೆ ದೀಪ ಹಚ್ಚಿಬಿಟ್ಟು ಬನ್ನಿ ಅಂತಾನೆ ಬಾಲ. ದೀಪ ಹಚ್ಚಿದರೆ ದೋಷ ಹೋಗುತ್ತಾ ಅಂತಾರೆ ಭಾಮಿನಿ. ಹೋಗುತ್ತೆ ಅಜ್ಜಿ, ಒಂದ್ಸಲ ನಂಗೆ ಹಲ್ಲಿ ಬಿದ್ದಾಗ ಬಾಲಮಾಮ ದೇವರಿಗೆ ದೀಪ ಹಚ್ಚಿದ್ರು, ಆಮೇಲೆ ಏನೂ ಆಗಲಿಲ್ಲ ನನಗೆ ಅಂತಾಳೆ ಕೃಷ್ಣ. ಸರಿ ನಾನು ಈಗಲೇ ಹೋಗಿ ದೇವರಿಗೆ ದೀಪ ಹಚ್ಚಿ ಬರ್ತೀನಿ ಅಂತ ಭಾಮಿನಿ ಹೋಗ್ತಾರೆ. ಆಗ ಜೀವ ಫಿಶ್ ಅಂತ ಬಾಲನ ಕರೆದು ಅಡುಗೆ ತಿಂಡಿ ಪಾತ್ರೆಗಳನ್ನೆಲ್ಲ ಕೊಡ್ತಾನೆ. ಬಾಲ ಎಲ್ಲನೂ ತಂದಿಡ್ತಾನೆ. ಇದೆಲ್ಲ ಅಂತ ರಚನಾ ಅಂದಾಗ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಅಡುಗೆ ರೆಡಿ ಮಾಡಿಟ್ಟಿದ್ದೆ, ಶ್ರೀಮತಿಯವರಿಗೆ ಕಷ್ಟ ಆಗಬಾರ್ದಲ್ವಾ ಅಂತಾನೆ ಜೀವ. ಭಾಮಿನಿ ಬರ್ತಿದ್ದಾರೆ ಅಂತ ಗೊತ್ತಾಗಿ ಎಲ್ಲರೂ ಅಲ್ಲಿಂದ ಓಡ್ತಾರೆ. ರಚನಾ ಸುಸ್ತಾದ ಹಾಗೆ ನಾಟಕ ಮಾಡ್ತಾ, ಅತ್ತೆ ತಿಂಡಿ ಎಲ್ಲ ರೆಡಿ ಅತ್ತೆ ಅಂತಾಳೆ. ಪಾತ್ರೆ ತೆಗೆದು ನೋಡಿ ಶಾಕ್ ಆಗ್ತಾರೆ ಭಾಮಿನಿ. ಅಲ್ಲ, ನಾನು ಹೀಗೆ ಹೋಗಿ ಹೀಗೆ ಬರುವಷ್ಟರಲ್ಲಿ ಇಷ್ಟೊಂದೆಲ್ಲ ರೆಡಿ ಆಯಿತಾ ಅಂತಾರೆ ಭಾಮಿನಿ. ಎಲ್ಲ ನನ್ನ ಗಂಡನ ಟ್ರೈನಿಂಗ್ ಅತ್ತೆ ಅಂತಾಳೆ ರಚನಾ. ಬಾಲ ಜೀವ ಎಲ್ಲ ಇಣ್ಕಿ ನೋಡ್ತಾ ಇರ್ತಾರೆ. ಅಲ್ಲ, ಇಷ್ಟು ಬೇಗ ಇಷ್ಟೊಂದು ತಿಂಡಿನ ಹೇಗೆ ಮಾಡಿದ್ಲು ಅಂತ ಭಾಮಿನಿ ಹೋಗ್ತಾರೆ. ಆಗ ಜೀವ ಹೇಗೆ ಅಂತ ರಚನಾ ಹತ್ರ ಬರ್ತಾನೆ. ನೀವು ಇದೆಲ್ಲ ಮಾಡೋದು ಬೇಕಾಗಿರಲಿಲ್ಲ, ಅದೇನು ಶಿಕ್ಷೆನೋ ನಾನು ಅನುಭವಿಸ್ತೀನಿ ಅಂತಾಳೆ ರಚನಾ. ಅನುಭವಿಸೋಕೆ ನೀವೇನು ತಪ್ಪು ಮಾಡಿಲ್ವಲ್ಲ ಅಂತಾನೆ ಜೀವ. ಇದನ್ನು ಹೀ ಅಂತ ಈಗ ಹೇಳೋದಲ್ಲ, ಪಂಚಾಯಿತಿ ಮಾಡುವಾಗ ಉಮ್ಮ ಅಂತ ನಿಂತ್ಕೊಳ್ಳಿ ಅಂತಾಳೆ ರಚನಾ. ಆಮೇಲೆ ಕೆನ್ನೆ ಯಾಕೋ ಕೊರಕೊರ ಅಂತಿದೆ, ಅದಕ್ಕೆ ಉಪ್ಪ ಕೊಟ್ಟರೆ ಸರಿ ಹೋಗ್ಬೋದೇನೋ ಅಂತ ಜೀವ ಹೇಳಿದಾಗ ಸೌಟನ್ನು ತಗೊಂಡು ಆಮೇಲೆ ಅಂತಾಳೆ ರಚನಾ. ಆಗ ಜೀವ ಅಲ್ಲಿಂದ ಓಡಿ ಹೋಗ್ತಾನೆ. ಈಚೆ ರೂಪಿಣಿ ಕಸ ಗುಡ್ಸೋಕ್ಕೆ ಬರುವಾಗ ಅತ್ತೆ ರೂಮನ್ನು ನಾನು ಕ್ಲೀನ್ ಮಾಡ್ತೀನಿ, ನೀವು ಹೊರಡಿ ಅಂತಾಳೆ ರಚನಾ. ಅಯ್ಯೋ, ನಿಮ್ಮನ್ನೇ ಈ ಕೋಣೆ ಒಳಗಡೆ ಬಿಡಬಾರ್ದು ಅಂತ ರಾಣಾ ಅವರು ಹೇಳಿದ್ದಾರೆ ಅಮ್ಮೋರೆ ಅಂತಾಳೆ ರೂಪಿಣಿ. ಅವನಿಗೆ ಕೆಲಸ ಇಲ್ಲ ಬಿಡು, ಹೇಳ್ತಾನೆ, ನೀನು ರೂಮ್ ಡೋರ್ ಓಪನ್ ಮಾಡು ಅಂತಾಳೆ ರಚನಾ. ಆಗ ದೇವಿ ತಿಂಡಿ ಹಿಡ್ಕೊಂಡು ಬಂದು, ಅತ್ತಿಗೆ ದೊಡ್ಡಮ್ಮ ನಿಮ್ಮನ್ನು ನೋಡಿದರೆ ಯಾವ ರೇಂಜಿಗೆ ವೈಲೆಂಟ್ ಆಗ್ತಾರೆ ಅಂತ ನಿಮಗೆ ಕಣ್ಣಾರೆ ನೀವು ನೋಡಿದ್ದೀರಾ, ಮತ್ತ್ಯಾಕೆ ರಿಸ್ಕ್ ತಗೋತಿದ್ದೀರಾ ಅಂತಾಳೆ ದೇವಿ. ನಾನು ಅವರಿಗೇನು ತೊಂದರೆ ಕೊಡಲ್ಲ, ಕಸ ಗುಡಿಸಿ ಹೊರಗೆ ಬಂದುಬಿಡ್ತೀನಿ ಅಂತಾಳೆ ರಚನಾ. ನಿಮಗೆ ನಾನು ಹೇಳ್ತಿರೋದು ಅರ್ಥ ಆಗ್ತಿಲ್ವಾ? ನೀವು ಅವರನ್ನು ಸಾಯಿಸೋಕ್ಕೆ ನೋಡ್ತೀರಾ ಅನ್ನೋ ಭ್ರಮೆನಲ್ಲಿ ಅವರಿದ್ದಾರೆ, ಅವರಿಗೆ ಧೈರ್ಯ ಹೇಳಿ ಊಟ ಮಾಡಿಸೋಷ್ಟರಲ್ಲಿ ನಿನ್ನೆ ಪೂರ್ತಿ ಎಲ್ಲ ಕಳೆದೋಯ್ತು. ಇದೊಂದು ರೂಮ್ ಬಿಟ್ಟು ಮಿಕ್ಕಿದ ರೂಮನ್ನೆಲ್ಲ ಬೇಕಿದ್ದರೆ ಖಾಲಿ ಕ್ಲೀನ್ ಮಾಡಿ ಅಂತಾಳೆ ದೇವಿ. ಶಿಕ್ಷೆ ಅಂದರೆ ಶಿಕ್ಷೆನೇ, ಅದರಲ್ಲಿ ಯಾವ ಮಾಫಿನೂ ಇಲ್ಲ ಅಂತಾಳೆ ರಚನಾ. ಹಾಗಲ್ಲ ಅತ್ತಿಗೆ ಅಂತಾಳೆ ದೇವಿ. ನಿಮ್ಮ ಪ್ರಕಾರ ನಾನು ಅತ್ತೆ ರೂಮಿಗೆ ಹೋಗಿದ್ದು ತಪ್ಪಲ್ವಾ ಅಂತಾಳೆ ರಚನಾ. ಜೀವ ಆಗ ಅಡ್ಡ ಬಂದು ನಿಂತ್ಕೊಂಡು ಅವ್ರ ಮಾತನ್ನು ಕೇಳಿಸ್ಕೊತಾ ಇರ್ತಾನೆ. ಮೊದಲನೇ ಸಲ ತಪ್ಪು ಮಾಡಿದಾಳೆ, ಹೋದರೆ ಹೋಗಲಿ ಅಂತ ಒಂದು ಅವಕಾಶ ಕೊಡೋಣ ತಿದ್ಕೊಳ್ಳೋಕ್ಕೆ ಅಂತ ಬಿಟ್ಟಿದ್ದೀರಾ ನನ್ನನ್ನು? ಇಲ್ಲ ತಾನೇ? ಶಿಕ್ಷೆಯಲ್ಲಿ ಯಾವ ಮುಲಾಜಿಲ್ಲ ಅಂದಮೇಲೆ ನನ್ನ ಕೆಲಸ ನಾನು ಮಾಡಬೇಕಲ್ವಾ? ಆಗಲ್ಲ ಅಂದರೆ ಈ ನಾನು ಈಗಲೇ ಎಲ್ಲರನ್ನ ಕರೆದು ನ್ಯಾಯ ಕೇಳಬೇಕಾಗುತ್ತೆ. ದೇವಿ, ನನ್ನ ಅತ್ತೆ ರೂಮಿಗೆ ಬಿಡ್ತೀರಾ, ಸಭೆ ಕರೀಲ್ಲ ಅಂತಾಳೆ ರಚನಾ. ಸುಮ್ಮನೆ ರಗಳೆ ಬೇಡ, ಓಕೆ ಫೈನ್, ನೀವು ಹೋಗಿ ಕ್ಲೀನ್, ಆದರೆ ದೊಡ್ಡಮ್ಮನ ಮಾತ್ರ ಮಾತಾಡ್ಸೋಕೆ ಹೋಗಬೇಡಿ, ಅವರು ಕಿರ್ಚಿದ್ರೆ ಕಂಟ್ರೋಲ್ ಮಾಡೋದು ಕಷ್ಟ ಅಂತಾಳೆ ದೇವಿ. ಇವತ್ತು ಅವರು ಕಿರ್ಚಲ್ಲ, ಅವರಿಗೆ ಡಿಸ್ಟರ್ಬ್ ಆಗದೆ ಇರೋ ಹಾಗೆ ನಾನು ಕೆಲಸ ಮಾಡ್ತೀನಿ, ತೆಗೀರಿ ಬಾಗಿಲು ಅಂತ ರಚನಾ ಒಳಗೆ ಹೋಗ್ತಾಳೆ. ನನ್ನ ಹೆಂಡತಿ ಬರೀ ಬಲೇ ಕಿಲಾಡಿ, ಮೊದಲೆಲ್ಲ ಕದ್ಮುಚ್ಚಿ ಅಮ್ಮನ ರೂಮಿಗೆ ಹೋಗ್ತಿದ್ಲು, ಇವಾಗ ಅಫಿಷಿಯಲ್ ಆಗಿ ರಾಜಾರೋಷವಾಗಿ ಕಾಲಿಡ್ತಿದ್ದಾಳೆ. ನಡೆಯೋದೆಲ್ಲ ಒಳ್ಳೇದಕ್ಕೆ ಅಂತಾರೆ, ಶಿಕ್ಷೆ ಕೂಡ ಒಳ್ಳೇದಕ್ಕೆ ನಡೀತಿದೆ ಅಂತಾನೆ ಜೀವ. ಬಾಲಮಾಮ, ಅಮ್ಮ ರೂಮ್ ಕ್ಲೀನ್ ಮಾಡೋಷ್ಟರಲ್ಲಿ ಅವರಿಗೆ ಸುಸ್ತಾಗಿರುತ್ತೆ, ಇಷ್ಟು ದೊಡ್ಡ ಹಾಲು ಕ್ಲೀನ್ ಮಾಡೋಕ್ಕಾಗಲ್ಲ ಅಂತಾಳೆ ಕೃಷ್ಣ. ಐಡಿಯಾ ಅಂತ ಬಾಲ ಐಡಿಯಾ ಹೇಳ್ತಾನೆ. ಆಗ ಹಾಲ್ನಲ್ಲಿ ಇರೋದನ್ನೆಲ್ಲ ಎಲ್ಲರೂ ತೆಗೆದು ಬಿಸಾಕ್ತಿರ್ತಾರೆ. ಆಗ ಭಾಮಿನಿ ಹಾಲನ್ನು ಯಾವಾಗ ಕ್ಲೀನ್ ಮಾಡೋದು ಅಂತ ಬರ್ತಾರೆ. ಆಗ ಬಾಲ ಅಷ್ಟೆಲ್ಲ ಜಗಳ ಮಾಡೋ ಥರ ಪಿಲ್ಲೋನ ಬಿಸಾಕ್ತಾರೆ. ಆಗ ಭಾಮಿನಿ, ಇದೆಲ್ಲ ನಮ್ಮನೆ ವಸ್ತು ಕಣೋ ಅಂತಾರೆ.
ನಿಮ್ಮಿಬ್ಬರಿಗೇನು ತಲೆ ಕೆಟ್ಟಿದೆಯಾ? ನಿಮ್ಮ ಕೋಪನ ಯಾಕೆ ಪ್ರಾಪರ್ಟಿ ಮೇಲೆ ತೋರಿಸ್ತಿದ್ದೀರಾ? ಇದೇನು ಮಾಡ್ತೀನಿ ನೋಡಿ ಅಂತ ಬಾಮಿನಿಗೆ ದಿಂಬೆಸಿತಾನೆ ರಕ್ಷಿತ್. ಏಯ್, ನಮ್ಮ ಅಜ್ಜಿ ಮೇಲೆ ಯಾಕೋ ದಿಂಬೆಸಿತೀಯೋ ಅಂತಾಳೆ ಕೃಷ್ಣ. ನಿಲ್ಲಿಸಿ, ಇದೇನು ಮನೆನ ಮಾರ್ಕೆಟಾ? ಹಾಲ್ನೆಲ್ಲ ಒಂದು ಮಾಡಿ ಒಂದು ಗತಿ ಮಾಡಿದ್ರಲ್ಲ ಅಂತಾರೆ ಭಾಮಿನಿ. ಸಾರಿ ಅತ್ತೆ ಅಂತಾನೆ ಬಾಲ. ಸಾರಿ ಕೇಳಿದರೆ ಎಲ್ಲ ಸರಿ ಹೋಗುತ್ತಾ? ಹತ್ತು ನಿಮಿಷ ಬಿಟ್ಟು ಬರ್ತೀನಿ, ಎಲ್ಲ ರೆಡಿಯಾಗಿದ್ದರೆ ಸರಿ, ಇಲ್ಲ ಅಂದರೆ ಅಂತ ಭಾಮಿನಿ ಹೋಗ್ತಾರೆ. ಆಗ ನಾಲ್ಕು ಜನ ಸೇರಿ ಬೇಗ ಬೇಗ ಎಲ್ಲನೂ ಸರಿ ಮಾಡಿ ಇಟ್ಟು ಒರೆಸ್ತಾ ಇರಬೇಕಾದ್ರೆ ಕನಕಾಂಬರಿ ಬಂದು, ನಿಲ್ಲಿಸಿ, ಇವರೆಲ್ಲ ಯಾಕೆ ಹಾಲ್ ಕ್ಲೀನ್ ಮಾಡ್ತಿದ್ದಾರೆ, ಇದು ರಚನಾ ಕೆಲಸ ಅಲ್ವಾ ಅಂತಾರೆ. ಅದು ಏನಾಯಿತು ಅಂದರೆ ಅಂತ ಭಾಮಿನಿ ಹೇಳುವಾಗ, ಮನೆಗೆ ಬಂದು ಕಾಫಿ ತಿಂಡಿ ತಿನ್ನೋ ದಂಡಪಿಂಡಗಳ ಒಂದಿಷ್ಟು ಕೆಲಸ ಮಾಡಿ ಅಂತಂದರು ಅಂತಾನೆ ರಕ್ಷಿತ್. ಅಕ್ಕ, ಈ ಮರಿದೆವ್ವ ಸುಳ್ಳು ಹೇಳ್ತಿದೆ, ಇದನ್ನೆಲ್ಲ ಇಲ್ಲಿ ಚಲಾಪಿಲ್ಲಿ ಮಾಡಿದ್ರು ಅದಕ್ಕೆ ನಾನು ಅಂತ ಭಾಮಿನಿ ಅಂದಾಗ, ನಿಮ್ಮ ಆಣೆಗೂ ಅವ್ರು ಹೇಳ್ತಿರೋದು ಸುಳ್ಳು ಅಂತಾನೆ ರಕ್ಷಿತ್. ಏಯ್, ಸುಳ್ಳು ಹೇಳೋ ನಿನ್ನ ಬಾಯಿಗೆ ಅನ್ನ ಸಿಗಲ್ವೋ ಅಂತಾರೆ ಭಾಮಿನಿ. ಮತ್ತೆ ನಿಮಗೆ ಸಿಗ್ತಿದೆಯಲ್ಲ ಅಂತಾನೆ ರಕ್ಷಿತ್. ಭಾಮಿನಿ ಅಂತ ಕನಕಾಂಬರಿ ಹೋಗ್ತಾರೆ. ಆಗ ಎಲ್ಲರೂ ಹೈಫೈ ಮಾಡ್ಕೋತಾರೆ. ಈಚೆ ಕನಕಾಂಬರಿ ಭಾಮಿನಿ ಇವರೆಲ್ಲ ಏನೋ ನೆಪ ಹೇಳಿ ರಚನಾಗೆ ಸಹಾಯ ಮಾಡ್ತಿದ್ದಾರೆ ಅನಿಸುತ್ತೆ, ನೀನೊಂದು ಕೆಲಸ ಮಾಡು ಅಂತ ಭಾಮಿನಿಗೆ ಗುಟ್ಟನ್ನು ಹೇಳ್ತಾರೆ. ಈಚೆ ರಚನಾ ಅತ್ತೆ ರೂಮನ್ನು ಗುಡಿಸ್ತಾ ಇರುವಾಗ ಪದ್ಮಜ ಹೆದರ್ಕೋತಾರೆ. ಭಯಪಡಬೇಡಿ ದೊಡ್ಡಮ್ಮ, ಅವರಿಂದ ಯಾವ ತೊಂದರೆನೂ ಆಗಲ್ಲ, ಅವ್ರು ತುಂಬ ಒಳ್ಳೆಯವರು ಅಂತಾಳೆ ದೇವಿ. ಹಾಗೆ ರಚನಾ ಪದ್ಮಜ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ತಾಳೆ. ಪದ್ಮಜ ಸ್ಮೈಲ್ ಮಾಡ್ತಾರೆ. ದೇವಿ ತಿಂಡಿ ತಿನ್ನಿಸ್ತಿರ್ತಾಳೆ. ದೇವಿ ಹೇಳ್ತೀರಾ ಗುಡ್ಸ್ಕೋತೀನಿ ಅಂತಾಳೆ ರಚನಾ. ಹಾಂ ಅಂತ ದೇವಿ ಈಚೆ ಬಂದಾಗ, ಚೀಟಿ ವಿಷಯನ ನಾನು ಯಾರಿಗೂ ಹೇಳಿಲ್ಲ ಅಂತ ಪದ್ಮಜ ಕಿವಿ ಹತ್ರ ಹೇಳಿ ಈಚೆ ಬರ್ತಾಳೆ ರಚನಾ. ನಂತರ ರೂಮನ್ನೆಲ್ಲ ಒರೆಸ್ತಾಳೆ. ಅತ್ತಿಗೆ ಆಯ್ತಾ ಅಂತಾಳೆ ದೇವಿ. ಹಾಂ ಅಂತಾಳೆ ರಚನಾ. ನೀವು ರೆಸ್ಟ್ ಮಾಡಿ ಅಂತ ಪದ್ಮಜನ ಬೆಡ್ ಮೇಲೆ ಕೂರಿಸ್ತಾಳೆ ದೇವಿ. ಅತ್ತಿಗೆ ಹೋಗೋಣವಾ ಅಂತಾಳೆ ದೇವಿ. ನಾನಿದ್ದೀನಿ, ಭಯ ಪಡಬೇಡಿ ಅಂತ ರಚನಾ ಪದ್ಮಜಗೆ ಸನ್ನೆ ಮಾಡ್ತಾಳೆ. ಅವರು ತಲೆ ಅಲ್ಲಾಡಿಸ್ತಾರೆ. ಅತ್ತಿಗೆ ನಿಮ್ಮ ಅತ್ತೆ ನೋಡಿ ಖುಷಿ ಆಯ್ತಾ ನಿಮಗೆ ಅಂತಾಳೆ ದೇವಿ. Thanks ದೇವಿ, ನಮ್ಮ ಅತ್ತೆಯನ್ನು ತೇಟ್ ಮಗು ಥರನೇ ನೋಡ್ಕೊಂಡಿದ್ದೀರಾ ನೀವು ಅಂತಾಳೆ ರಚನಾ. ಎಷ್ಟೇ ಆಗಲಿ ನಾನು ಅವ್ರ ಮಗಳಲ್ವಾ ಅತ್ತಿಗೆ, ಅವರನ್ನು ಕೇರ್ ಮಾಡೋದು ನನ್ನ ಕರ್ತವ್ಯ ಅಲ್ವಾ ಅಂತಾಳೆ ದೇವಿ. ಎಷ್ಟು ಜನ ಮಕ್ಕಳಿಗೆ ಕರ್ತವ್ಯ ಪ್ರಜ್ಞೆ ಇರುತ್ತೆ ಹೇಳಿ? ಈಗಲಿನ ಕಾಲದಲ್ಲಿ ವಯಸ್ಸಾದ ಅಪ್ಪ ಅಮ್ಮ ಮನೆಯಲ್ಲಿದ್ದರೆ ಆಶ್ರಮ ಎಲ್ಲಿದೆ ಅಂತ ಹುಡ್ಕೋ ಮಕ್ಕಳೇ ಜಾಸ್ತಿ. I am really appreciative concern Devi. ಆದರೆ ಒಂದು ಫೀಲ್ ಇದೆ ನನಗೆ, ನಿಮಗೆ ಹುಷ ಹುಷಾರಿಲ್ಲ ಹುಷಾರಿಲ್ಲ ಅಂತ ಅವರಿಗೆ ಅನ್ನೋ ಥರ ಮಾಡಿ ಈ ರೀತಿ ಕತ್ಲೆ ಕೋಣೆಯಲ್ಲಿ ಕೂಡ ಹಾಕೋದಕ್ಕಿಂತ ನಮ್ಮ ಜೊತೆ ಹೊರಗಡೆ ಬಿಟ್ಟಿದ್ರೆ ಚೆನ್ನಾಗಿರೋದು ಅಂತ ರಚನಾ ಹೋಗ್ತಾಳೆ. ಈಚೆ ಭಾಮಿನಿ ವೈಯರ್ ಹಿಡ್ಕೊಂಡು washing machine power cut cable cut ಮಾಡಿದ್ದೀನಿ, ಇನ್ನೂ ವಾಷಿಂಗ್ ಮಿಷಿನ್ ಕೆಲಸ ಮಾಡಲ್ಲ, ಈಗ ಏನು ಮಾಡಬೇಕು? ರಚನಾ ಬಟ್ಟೆ ಎಲ್ಲ ಕೈಯಲ್ಲಿ ಒಗಿಬೇಕು, ಒಗಿಯೋ ಒಗಿಯೇ ಒಗಿ, ಎಲ್ಲನೂ ಸೋಪ್ ಹಾಕಿ ಉಜ್ಜೋ ಅಷ್ಟರಲ್ಲಿ ನಿನ್ನ ಕೊಬ್ಬೆಲ್ಲ ಕರಗತ್ತೆ, ಅಷ್ಟೇ ಸಾಕಾಗಲ್ಲ, ಇನ್ನೊಂದಿಷ್ಟು ತಂದು ಮಡಗ್ತೀನಿ ಅಂತಾರೆ ಭಾಮಿನಿ ಹೋಗ್ತಾರೆ. ಈಚೆ ಭಾಮಿನಿ ರಚನಾನ ಪಾತ್ರ ರಾಶಿ ಇರೋ ಅಲ್ಲಿಗೆ ಕರ್ಕೊಂಡು ಬರ್ತಾರೆ. ಜೊತೆಗೆ ಬಾಲ ಜೀವ ಎಲ್ಲರೂ ಬರ್ತಾರೆ. ನೀವ್ಯಾಕೆ ಬಂದ್ರಿ ಇಲ್ಲಿಗೆ ಅಂತಾರೆ ಭಾಮಿನಿ. ಚಿಕ್ಕಮ್ಮ, ರಚನಾಗೆ ಪಾತ್ರೆ ತೊಳೆದು ಅಭ್ಯಾಸ ಇಲ್ಲ, ನೀವೇನಾದರೂ ದೊಡ್ಡ ಮನ್ಸು ಮಾಡಿ ಕೆಲಸದಲ್ಲಿ ಡಿಸ್ಕೌಂಟ್ ಕೊಡೋಕ್ಕಾಗತ್ತಾ ಅಂತಾನೆ ಜೀವ. ಈ ಭಾಮಿನಿ ಸಿಹಿ ಗೆಣಸಲ್ವೋ ಖಾರ ಮೆಣಸು, ನೋ ಡಿಸ್ಕೌಂಟ್ ಅಂತಾಳೆ ಭಾಮಿನಿ. ಮತ್ತೆ ಅತ್ತೆ, ಈ ಮನೇಲಿ ಭಾಮಿನಿಯವರು ತುಂಬ ಒಳ್ಳೆಯವರು, ವಿಶಾಲ ಹೃದಯದವರು ಅಂತ ಹೊರಗಡೆ ಎಲ್ಲ ಮಾತಾಡ್ಕೊತಾ ಇದ್ದಾರಪ್ಪ ಅಂತಾನೆ ಬಾಲ.
ಹೌದಾ ಅಂತ ಭಾಮಿನಿ ಖುಷಿಯಾಗ್ತಾರೆ. ನಾನು ನಿಮ್ಮ ಬಗ್ಗೆ ಸೆಕ್ಯೂರಿಟಿ ಹತ್ರ ವಿಚಾರಿಸಿದೆ, ಹೊಟ್ಟೆ ನೋಡಿ ಊಟ ಹಾಕು ಅನ್ನಪೂರ್ಣೇಶ್ವರಿ ಅಂತ ಹೇಳಿದರು ಅಂತಾಳೆ ಸ್ಟೆಲ್ಲಾ. ನನಗೂ ನಿಮ್ಮ ಥರ ಅಜ್ಜಿ ಅಲ್ಲ ಆಂಟಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತಾನೆ ರಕ್ಷಿತ್. ಹೌದಾ ಅಂತಾಳೆ ಭಾಮಿನಿ. ನಾವು ಎಷ್ಟು ಲಕ್ಕಿ ನೋಡಿದ್ದೆ ರಕ್ಷಿತ್, ನಮ್ಮ ಜೊತೆ ಭಾಮಿನಿ ಅಜ್ಜಿ ಇದ್ದಾರೆ ಕಣೋ ಕೃಷ್ಣ ಅಂತಾಳೆ ಕೃಷ್ಣ. ಅಯ್ಯೋ ನನ್ನ ಕಂದ, ಎಷ್ಟು ಸ್ವೀಟಾಗಿ ಮಾತಾಡ್ತೀಯೇ ಅಂತಾರೆ ಭಾಮಿನಿ. ಹಾಂ ಚಿಕ್ಕಮ್ಮ, ನಿಮ್ಮ ಸೊಸೆ ಅಲ್ವಾ, ಸ್ವಲ್ಪ ಕರುಣೆ ತೋರಿಸಿ ಅಂತಾನೆ ಜೀವ. ರಚನಾ, ಇವರು ಹಾಕ್ತಿದ್ದಾರಲ್ಲ ಬಿಸ್ಕೆಟು, ಅದಕ್ಕೆ ನಾನು ಬಲಿಯಾಗೋಳಲ್ಲ ಅಂತಾಳೆ ಭಾಮಿನಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.